ಇದೊಂದು ಪ್ರೇಮ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅನುಮಾನಗಳು ಕಾಡಿದ್ವು. Because Pak ಮೂಲದ ಯುವತಿಯನ್ನ ಭಾರತದ ಹುಡುಗ ಮದುವೆ ಆಗ್ಬಿಟ್ಟಿದ್ದ. ಸೊ ಹೀಗಾಗಿ ಸಹಜವಾಗಿ ಪಾಕ್ ಮೂಲದವರು ಅಂತ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಶಂಕೆಗಳಿರ್ತವೆ, ಅನುಮಾನಗಳಿರ್ತವೆ. ಬೆಂಗಳೂರಿನಲ್ಲಿ ಪಾಕ್ ಮೂಲದ ಯುವತಿ ಪತ್ತೆ ಆಗಿದ್ಲು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ತನಿಖಾ ಸಂಸ್ಥೆಗಳಿಗೆ ಸಲ್ಲಿಕೆ ಆಯಿತು ವರದಿ. ರಾಜ್ಯ ಗುಪ್ತಚರ ಇಲಾಖೆ ವರದಿಯಲ್ಲಿ ಏನಿದೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀನಿ. ಇಂಡಿಯಾ ಯುವಕ ಪಾಕ್ ಯುವತಿ ಪ್ರೇಮ್ ಕಹಾನಿ. ಯುವತಿ ಇಕ್ರಾ, ಬಿಹಾರದ ಮುಲಾಯಂ ಸಿಂಗ್ ಯಾದವ್ ಇಬ್ಬರಿಗೂ ಕೂಡ ಯಾವುದೇ ರೀತಿಯಾದಂತ ಅಪರಾಧ ಪ್ರಕರಣಗಳ ಹಿನ್ನೆಲೆ ಇಲ್ಲ. ಇದು ಜಸ್ಟ್ ಪ್ರೇಮ ಪ್ರಕರಣ. ರಾಜ್ಯ ಗುಪ್ತಚರ ಇಲಾಖೆಯಿಂದ ಇಬ್ಬರ ತೀವ್ರ ವಿಚಾರಣೆಯನ್ನ ಮಾಡಲಾಗಿತ್ತು. ನಾಲ್ಕು ವರ್ಷಗಳ ಪ್ರೀತಿ ಬಳಿಕ ಭಾರತಕ್ಕೆ ಬಂದಿರುವಂಥದ್ದು ಬೆಳಕಿಗೆ ಬಂದಿದೆ. ಕುಟುಂಬಸ್ಥರ ಒಪ್ಪಿಗೆ ಪಡೆದೆ ಭಾರತಕ್ಕೆ ಬಂದಿರುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು. ಕರಾಚಿಯಿಂದ ದುಬೈ, ದುಬೈನಿಂದ ನೇಪಾಳಕ್ಕೆ ಬಂದಿದ್ದಂಥ ಇಕ್ರಾ, ನೇಪಾಳದಿಂದ ಬಿಹಾರಕ್ಕೆ ಬಂದಿದ್ದಂಥದ್ದು. ಪಾಕಿಸ್ತಾನ ಯುವತಿ ಬಿಹಾರದಿಂದ ಮುಲಾಯಂ ಸಿಂಗ್ ಜೊತೆಗೂಡಿ ಬೆಂಗಳೂರಿಗೆ ಬಂದು ಇಲ್ಲಿ ವಾಸವನ್ನ ಮಾಡ್ತಾರೆ. ಯುವತಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಜಾಲಾಡಿದ್ರು I S D ಮತ್ತು ಗುಪ್ತಚರ ಇಲಾಖೆಯವರು. ಈ ಬಗ್ಗೆ ಕೇಂದ್ರ ತನಿಖಾ ಸಂಸ್ಥೆಗಳಿಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಆ ವರದಿಯಲ್ಲಿ ಉಲ್ಲೇಖ ಆಗಿರುವಂಥದ್ದು ಇವರಿಗೆ ಯಾವುದೇ ರೀತಿಯಾದಂಥ ಅಪರಾಧ ಹಿನ್ನೆಲೆ ಇಲ್ಲ, ಇವರಿಬ್ಬರು ಕೂಡ ಲವ್ ಮಾಡಿ ಮದುವೆ ಆಗಿದ್ದಾರೆ, ಇದು ಪ್ರೇಮ ಪ್ರಕರಣ ಅಷ್ಟೇ. ಯಾಕೆಂದ್ರೆ ಯಾರೇ ಆಗ್ಲಿ ಒಂದು ವಿದೇಶದಿಂದ ಬಂದಂತ ಸಂದರ್ಭದಲ್ಲಿ ಬೇರೆ ಬೇರೆ ಏನಾದ್ರೂ ಪ್ಲಾನ್ ಮಾಡ್ಕೊಂಡು ಬಂದಿರ್ತಾರ, ಏನಾದ್ರೂ ವಿಧ್ವಂಸಕ ಕೃತ್ಯಗಳನ್ನ ಎಸಗುವಂತ ನಿಟ್ಟಿನಲ್ಲಿ ಇವರನ್ನು ಯೂಸ್ ಮಾಡ್ಕೊಳ್ಳಾಗಿರುತ್ತಾ ದಾಳವಾಗಿ ಅನ್ನುವಂಥ ಪ್ರಶ್ನೆಗಳಿರ್ತವೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಸಾಕಷ್ಟು ಅನುಮಾನಗಳಿದ್ವು, ಸಹಜ ಶಂಕೆ ಅಂದ್ರೆ because ಈ ಪಾಕಿಸ್ತಾನದಿಂದ ಯಾರಾದ್ರೂ ಬರ್ತಾರೆ ಅಂದ್ರೆ ಅನುಮಾನಗಳು ಜಾಸ್ತಿ ಇರ್ತವೆ. ಏನಾದ್ರೂ ವಿಧ್ವಂಸಕ ಕೃತ್ಯಗಳಿಗೆ ಇವರನ್ನ ದಾಳವಾಗಿ ಉಪಯೋಗಿಸ್ಕೊಳ್ಳುವಂತ ಸಾಧ್ಯತೆನೂ ಕೂಡ ಜಾಸ್ತಿ ಆಗಿರುತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಪ್ರೇಮ ಪ್ರಕರಣ ಅಷ್ಟೇ ಅನ್ನುವಂಥದ್ದು ವರದಿ ಆಗಿರುವಂಥದ್ದು. ಏನೆಲ್ಲ ಉಲ್ಲೇಖ ಆಗಿದೆ ವರದಿಯನ್ನ ಸಲ್ಲಿಸಿರುವಂತ ಸಂದರ್ಭದಲ್ಲಿ?
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಈ ಒಂದು ಅನುಮಾನವೂ ಕೂಡ ಅಷ್ಟೇ ಪೊಲೀಸರಿಗಿತ್ತು. ಯಾಕಂದ್ರೆ ಇಪ್ಪತ್ತ ಮೂರನೇ ತಾರೀಕಿನಂದು ಬೆಳ್ಳಂದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪಾಕಿಸ್ತಾನದ ಮೂಲದ ಯುವತಿ ಕೂಡ ಅಷ್ಟೇ ಸಿಕ್ಕಂತಹ ಬಳಿಕ ಪೊಲೀಸರಿಗೆ ಹಲವು ಅನುಮಾನಗಳು ಕೂಡ ಉಂಟಾಗಿತ್ತು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ ಒಂದಷ್ಟು ವಿಧ್ವಂಸಕ ಕೃತ್ಯಗಳು ಕೂಡ ಆಗ್ತಾ ಇದೆ. ಈ ಒಂದು ಕಾರಣಕ್ಕೋಸ್ಕರ ಏಕಾಏಕಿ ಬೆಂಗಳೂರು ನಗರದಲ್ಲಿ ಪಾಕಿಸ್ತಾನದ ಯುವತಿ ಯಾಕಿದ್ಲು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಹೋಗ್ತಾರೆ. ಪ್ರೈಮರಿ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ ಇದೊಂದು ರೀತಿಯಂತ ಪ್ರೇಮ ಪ್ರಕರಣ ಅನ್ನುವಂಥದ್ದು. ಯಾಕಂದ್ರೆ ಪಾಕಿಸ್ತಾನದ ಮೂಲದ ಯುವತಿ ಬಿಹಾರದ ಓರ್ವ ಯುವಕನಿಗೆ ಲೂಡೋ ಆಡುವಂತಹ ಒಂದು ಸಂದರ್ಭದಲ್ಲಿ ಪರಿಚಯ ಆಗಿ, ಪರಿಚಯ ಪ್ರೀತಿಯಾಗಿ ತದನಂತರ ಇವರು ಮದುವೆ ಆಗಿ ತದನ ಬೆಂಗಳೂರಿಗೆ ಬಂದಿದ್ರು ಅನ್ನೋದ್ರ ಬಗ್ಗೆ ಪ್ರಾಥಮಿಕ ಇನ್ವೆಸ್ಟಿಗೇಷನ್ ಗೊತ್ತಾಗುತ್ತೆ. ಆದ್ರೂ ಕೂಡ ಅಷ್ಟೇ I S D ಮತ್ತು ರಾಜ್ಯ ಗುಪ್ತಚರ ಇಲಾಖೆಗೆ ಇವರು ಸ್ಥಳೀಯ ಪೊಲೀಸರು ಒಂದು ಮಾಹಿತಿಯನ್ನ ಕೊಡ್ತಾರೆ. ಈ ರೀತಿ ಪಾಕಿಸ್ತಾನದಿಂದ ಬಂದಿದ್ದಾರೆ, ನಮ್ಮ ಒಂದು ಇನ್ವೆಸ್ಟಿಗೇಷನ್ ಅಲ್ಲಿ ಆ ರೀತಿಯಂತದ್ದು ಏನು ಕೂಡ ಕಂಡು ಬಂದಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿರ್ತಾರೆ. ಆದ್ರೂ ಕೂಡ ಅಷ್ಟೇ ರಾಜ್ಯ ಗುಪ್ತಚರ ಇಲಾಖೆ ಮತ್ತು I S D ಒಂದು ಪ್ರಕರಣನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಜೊತೆಗೆ ಆ ಒಂದು ಯುವತಿ ಮತ್ತು ಈ ಒಂದು ಬಿಹಾರದ ಮೂಲದ ಯುವಕ ಎಂದು ಇಬ್ಬರನ್ನೂ ಕೂಡ ಅಷ್ಟೇ ಕಸ್ಟಡಿಗೆ ಪಡೆದು ಎರಡೂ ಏಜೆನ್ಸಿಗಳು ಕೂಡ ಅಷ್ಟೇ ಇನ್ವೆಸ್ಟಿಗೇಷನ್ ಮಾಡುತ್ತೆ. ಇನ್ವೆಸ್ಟಿಗೇಷನ್ ಮಾಡಿದಂಥ ಟೈಮ್ನಲ್ಲಿ ಅವರ ಇನ್ವೆಸ್ಟಿಗೇಷನ್ ಯಾವ ರೀತಿಯಾಗಿತ್ತು ಅಂತಂದ್ರೆ, ಇವರ ಮೊಬೈಲ್ ನಂಬರ್ನ ಸಿ ಡಿ ಆರ್ನ ಪರಿಶೀಲನೆ ಮಾಡುವಂಥದ್ದಾಗಿರ್ಬೋದು, ಅಥವಾ ಇವರು ಬಳಸ್ತಾ ಇರುವ ಒಂದು ಇನ್ಸ್ಟಾಗ್ರಾಮ್ನ I D ಆಗಿರ್ಬೋದು, ಅಥವಾ ಫೇಸ್ಬುಕ್ ಆಗಿರ್ಬೋದು ಮತ್ತು ಇಮೇಲ್ ಆಗಿರ್ಬೋದು, ಹೀಗೆ ಪ್ರತಿಯೊಂದನ್ನು ಕೂಡ ಅಷ್ಟೇ ಸವಿಸ್ತಾರವಾಗಿ ಜಾಲಾಡಿದ್ದಾರೆ. ಸುಮಾರು ಇಪ್ಪತ್ತು ದಿನಗಳ ಕಾಲ ಕಂ ಸಂಪೂರ್ಣವಾಗಿ ಇನ್ವೆಸ್ಟಿಗೇಷನ್ ಅನ್ನು ಕೂಡ ಮಾಡಿರುವಂತಹದ್ದು. ಈ ಒಂದು ಸಂದರ್ಭದಲ್ಲಿ ಗೊತ್ತಾಗಿರುವಂತದ್ದು ಏನಂತಂದ್ರೆ, ಇವ್ರಿಗೆ ಯಾವುದೇ ರೀತಿಯಂತ ಒಂದು ಕ್ರೈಮ್ ಬ್ಯಾಕ್ಗ್ರೌಂಡ್ ಇಲ್ಲ ಅನ್ನುವಂಥದ್ದು. ಕೇವಲ ಈಕೆಗೆ ಲೂಡೋ ಆಡುವಂತ ಸಂದರ್ಭದಲ್ಲಿ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡು ಪ್ರೀತಿಯಾಗಿ ಈತನಿಗೆ ಮದುವೆ ಆಗಬೇಕು, ಈತನ ಜೊತೆ ಬಾಳ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಆಕೆ ಪಾಕಿಸ್ತಾನದಿಂದ ಬೆಂಗಳೂರಿಗೆ ಬಂದಿದ್ದಾಳೆ ಅನ್ನುವಂಥದ್ದು ಕೂಡ ಈಗಾಗಲೇ ಸ್ಪಷ್ಟವಾಗಿ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗಿರುವಂತದ್ದು. ಇನ್ನು ಈಕೆಯ ಒಂದು ಮಾಹಿತಿಯನ್ನ ಆಧರಿಸಿ ಅವರ ಒಂದು ಕುಟುಂಬ ಕುಟುಂಬಸ್ಥರನ್ನು ಕೂಡ ಸಂಪರ್ಕ ಮಾಡಿ ವಿಚಾರವನ್ನ ತಿಳಿಸಿದಂತ ಸಂದರ್ಭದಲ್ಲಿ ಕುಟುಂಬವರನ್ನ ಕುಟುಂಬಸ್ಥರನ್ನ ಇಚ್ಛೆಯಂತೆ ಅವರನ್ನು ಒಪ್ಪಿಸಿ ಮದುವೆ ಆಗುವುದಾಗಿ ಕೂಡ ವಿಚಾರಣೆ ವೇಳೆ ಸಂದರ್ಭದಲ್ಲಿ ಗೊತ್ತಾಗಿರುವಂತದ್ದು.
Okay
ಒಟ್ಟಾರೆಯಾಗಿ ಸಾಕಷ್ಟು ಅನುಮಾನಗಳಿದ್ದಂತಹ ಪ್ರಕರಣವನ್ನ ಎಲ್ಲೋ ಒಂದ್ ರೀತಿ ಯಾವುದೇ ರೀತಿಯಂತ ಕ್ರೈಮ್ ಇನ್ವೆಸ್ಟಿಗೇಷನ್ ಟೈಮ್ನಲ್ಲಿ ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ಲ ಮತ್ತು ಯಾವುದೇ ವಿಧ್ವಂಸಕ ಕೃತ್ಯಗಳು ಕೂಡ ಭಾಗಿಯಾಗಲು ಅವ್ರು ಬಂದಿಲ್ಲ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗಿರುವಂತಹದ್ದು. Prithvi.
okay thank you Manju ನಿಮ್ಮೆಲ್ಲ ಮಾಹಿತಿಗಾಗಿ.